ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರಶ್ರೀ. ದಿನಾಂಕ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರು ಸೊ ಮಂಗಳವಾರದ ಈ ದಿನ ದ್ವಾದಶ ರಾಶಿಗಳ ದಿನ ಭವಿಷ್ಯದೊಟ್ಟಿಗೆ ಪಂಚಾಂಗ ತಿಥಿಯನ್ನ ತಿಳಿದುಕೊಂಡು ವೃಷಭ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯವನ್ನ ಸಹ ತಿಳಿತಾ ಹೋಗೋಣ. ಈ ಎಲ್ಲಾ ವಿಚಾರಗಳನ್ನ ತಿಳಿಸ್ಕೊಡೋದಕ್ಕೆ ನನ್ನ ಜೊತೆ ಇದ್ದಾರೆ ಗುರುಜಿಗಳು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು, ಪಂಚಭೂತ ವಾಸ್ತು ತಜ್ಞರು ಹಾಗೂ ಖ್ಯಾತ ಜ್ಯೋತಿಷಿಗಳು ಆದಂತಹ ಶ್ರೀ ಮಂಜುನಾಥ್ ಗುರುಜಿಗಳು. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಆದಿತ್ಯಾಯ ಚ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಃ ಚ ರಾಹುವೇ ಕೇತುವೇ ನಮಃ.
ಗುರುಜಿ, ನಾವು ಮಾಸ ಭವಿಷ್ಯ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯವನ್ನ ನೋಡ್ತಾ ಇದ್ವಿ. ಸೊ ಕಳೆದ ಸಂಚಿಕೆಯಲ್ಲಿ ಮೇಷರಾಶಿಯ ಬಗ್ಗೆ ತಿಳಿಸ್ಕೊಟ್ಟಿದ್ರಿ. ಹಾಗೆ ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ವೃಷಭ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಫೆಬ್ರವರಿ ತಿಂಗಳಿನಲ್ಲಿ ಯಾವೆಲ್ಲ ಗ್ರಹಗಳ ಗೋಚಾರ ಜರುಗ್ತಾ ಇದೆ, ಅದರ ಒಂದು ಆಧಾರದ ಮೇಲೆ ರಾಶಿ ಫಲ ಏನ್ ಹೇಳ್ತಾ ಇದೆ ಗುರುಜಿ?
ನೋಡಿ, ತಾವು ಕೇಳ್ದಂಗೆ ಫೆಬ್ರವರಿ ತಿಂಗಳಲ್ಲಿ ಬಹು ಪ್ರಮುಖವಾಗಿ ಚತುರ್ಗ್ರಹ ಗೋಚಾರ ಆಗ್ತಾ ಇರುವಂಥದ್ದು ವೃಷಭ ರಾಶಿಯವರಿಗೆ ಅತ್ಯಂತ ಒಳ್ಳೆಯ ಫಲಗಳನ್ನು ಕೊಡುತ್ತೆ. ಸೊ ಫೆಬ್ರವರಿ ಮೂರನೇ ತಾರೀಕು ಬುಧ ಗ್ರಹ ಇಲ್ಲಿ ನಿಮ್ಮ ಮೇಷ ಒಂದು ವೃಷಭ ರಾಶಿಯವರಿಗೆ ದ್ವಿತೀಯ ಮತ್ತು ಪಂಚಮಾಧಿಪತಿಯಾದ ಬುಧ ಗ್ರಹರು ದಶಮ ಸ್ಥಾನಕ್ಕೆ ಬರುವಂಥದ್ದು ಬಹಳ ವಿಶೇಷ. ಮತ್ತು ರಾಶ್ಯಾಧಿಪತಿಯಾದ ಶುಕ್ರ ಗ್ರಹರ ಗೋಚಾರ ಕೂಡ ವೃತ್ತಿ ಸ್ಥಾನಕ್ಕೆ ದಶಮ ಭಾವಕ್ಕೆ ಬರುವಂಥದ್ದು, ಮಿತ್ರನ ಸ್ಥಾನಕ್ಕೆ ಗೋಚಾರ ಆಗ್ತಿರುವಂಥದ್ದು ಫೆಬ್ರವರಿ ತಿಂಗಳಲ್ಲಿ. ಮತ್ತು ಸುಖ ಸ್ಥಾನಾಧಿಪತಿ ಮತ್ತು ಚತುರ್ಥಾಧಿಪತಿಯಾದ ರವಿ ಗ್ರಹರು ಕೂಡ ಹದಿನಾಲ್ಕನೇ ತಾರೀಕು ನಂತರ ಫೆಬ್ರವರಿ ಹದಿನಾಲ್ಕನೇ ತಾರೀಕು ನಂತರ ಕೇಂದ್ರ ಭಾವವಾದ ದಶಮ ಸ್ಥಾನಕ್ಕೆ ಬರುವಂಥದ್ದು ಗೋಚಾರ ಆಗ್ತಿರುತ್ತೆ. ಮತ್ತು ಇಲ್ಲಿ ಸಪ್ತಮಾಧಿಪತಿಯಾದ ಮಂಗಳ ಗ್ರಹರು ಕೂಡ ಇಪ್ಪತ್ತ್ಮೂರನೇ ತಾರೀಕು ನಂತರ ಫೆಬ್ರವರಿ ಇಪ್ಪತ್ತ್ಮೂರನೇ ತಾರೀಕು ನಂತರ ಹತ್ತನೇ ತ ಒಂದು ದಶಮ ಸ್ಥಾನಕ್ಕೆ ಬರು ಬರುವಂಥದ್ದು. ಈ ಚತುರ್ಗ್ರಹಗಳ ಯೋಗ ಒಂದು ದಶಮ ಸ್ಥಾನದಲ್ಲಿ ವೃಷಭ ರಾಶಿಯವರಿಗೆ ಜರುಗ್ತಿರುವಂಥದ್ದು. ಇದರಿಂದ ಹೊಸ ಉದ್ಯೋಗ ಸೃಷ್ಟಿ, ಉದ್ಯೋಗದಲ್ಲಿ ಸಕಾರಾತ್ಮಕ ಬದಲಾವಣೆಗಳು, ಹೆಚ್ಚು ಅನುಕೂಲತೆಗಳು, ಯಾಕಂದರೆ tenth house is a house of profession ಅಂತ ಹೇಳ್ತೀವಿ, ಅದು ಚೆನ್ನಾಗಾಗುತ್ತೆ. ಇನ್ನು ಉಳಿದಂತೆ ನಾವು ಎಂದಿನಂತೆ ಮಾಸಿಕವಾಗಿ ಒಂದು ಭವಿಷ್ಯ ನೋಡಿದಾಗ ಗುರು ಮತ್ತು ಶನಿಯ ಗೋಚಾರದ ಫಲವನ್ನು ಕೂಡ ತಗೊಂತೀವಿ. ಗುರು ಗ್ರಹ ಕೂಡ ವೃಷಭ ರಾಶಿಯವರಿಗೆ ಪ್ರಸ್ತುತ ದ್ವಿತೀಯ ಸ್ಥಾನದಲ್ಲಿ ಗುರು ಒಂದು ಗುರು ಗೋಚಾರದ ಫಲ ಅಂದರೆ ಗುರುಬಲ ಇರುವಂಥದ್ದು, ಅದು ಮುಂದುವರಿಯುತ್ತೆ, ಅದು ಒಳ್ಳೆಯ ಶುಭ ವಿಚಾರ. ಯೋಗಕಾರಕನಾದ ಶನೇಶ್ವರನ ಒಂದು ಗೋಚಾರ ಇಲ್ಲಿ ಭಾಗ್ಯಾಧಿಪತಿ ದಶಮಾಧಿಪತಿಯಾದ ಶನೇಶ್ವರ ಗ್ರಹರು ಕೂಡ ಲಾಭ ಸ್ಥಾನದಲ್ಲಿರುವಂಥದ್ದು ಏಕಾದಶ ಭಾವದಲ್ಲಿ ಮುಂದುವರಿತಾರೆ. ಇದು ಕೂಡ ವೃಷಭ ರಾಶಿಯವರಿಗೆ ಒಳ್ಳೆಯದಾಗುತ್ತೆ. ಈ ರೀತಿ ಗ್ರಹ ಗೋಚಾರಗಳು ವೃಷಭ ರಾಶಿಯವರಿಗೆ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಜರುಗ್ತಾ ಇರುವಂಥದ್ದು.
ಗುರುಜಿ, ನೀವು ತಿಳಿಸಿರುವಂತಹ ಗ್ರಹ ಗೋಚಾರ ಏನಿದೆ ಅದರ ಒಂದು ಪ್ರಭಾವ ವಿಸ್ತೃತವಾಗಿ ನೋಡೋದಾದ್ರೆ ಯಾವ ರೀತಿಯಾಗಿದೆ, ಜೊತೆಗೆ ಅದರ ಪ್ರಭಾವ ವೃಷಭ ರಾಶಿಯವರಿಗೆ ಹೇಗೆ ಬೀರ್ತಾ ಇದೆ, ಯಾವೆಲ್ಲ ಆಚರಣೆಗಳನ್ನ ವೃಷಭ ರಾಶಿಯವರು ಫೆಬ್ರವರಿ ತಿಂಗಳಲ್ಲಿ ಮಾಡ್ಕೊಳ್ಬೇಕು?
ನೋಡಿ, ಈ ಒಂದು ನವಗ್ರಹಗಳ ಗೋಚಾರದ ಪ್ರಭಾವ ವೃಷಭ ರಾಶಿಯವರಿಗೆ ನೋಡೋದಾದರೆ ಇಲ್ಲಿ ದ್ವಿತೀಯ ಸಪ್ತಮಾಧಿಪತಿಯಾದ ಮತ್ತು ರಾಶಾಧಿಪತಿ ಸಪ್ತಮಾಧಿಪತಿಯಾದ ಮಂಗಳ ಗ್ರಹರು ಕೂಡ ಗೋಚಾರದಲ್ಲಿ ಪಾಸಿಟಿವ್ ಇದೆ. ರಾಶಾಧಿಪತಿಯಾದ ಶುಕ್ರ ಗ್ರಹರು ದಶಮ ಸ್ಥಾನಕ್ಕೆ ಬರುವಂಥದ್ದು, ಅದು ಮಿತ್ರನ ಸ್ಥಾನ ಅಂತ ಹೇಳ್ತೀವಿ. ಅಲ್ಲಿಗೆ ಕೆಲಸ ಕಾರ್ಯಗಳಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಗ್ತಿರುವಂಥದ್ದು, ಮತ್ತು ಆ ಸಂಬಂಧಗಳಲ್ಲಿ ಏನಾದರೂ ಕುಂದುಕೊರತೆಗಳಿದ್ದರೆ ಹೆಚ್ಚು ಅನುಕೂಲತೆಗಳಾಗುತ್ತೆ. ಆಮೇಲೆ ನಿಮಗೆ ಸಪ್ತಮಾಧಿಪತಿಯಾದ ಮಂಗಳ ಗ್ರಹರು ಕೂಡ ದಶಮ ಸ್ಥಾನ. ಸಪ್ತಮ ಸ್ಥಾನ ಅಂದರೆ ಏನು ಹೇಳ್ತೀವಿ? ದಾಂಪತ್ಯ ಭಾವ ಅಂತ ಹೇಳ್ತೀವಿ, ಪಾಲುದಾರಿಕೆ ಅಂತ ಹೇಳ್ತೀವಿ, ಸೋಷಿಯಲ್ ಪಾರ್ಟ್ನರ್ಶಿಪ್, ಬಿಸ್ನೆಸ್ ಪಾರ್ಟ್ನರ್ಶಿಪ್, ಯಾವುದೇ ರೀತಿ ಪಾರ್ಟ್ನರ್ಶಿಪ್ ವಿಚಾರಗಳಲ್ಲಿ ಹೆಚ್ಚು ಅನುಕೂಲಗಳಾಗುತ್ತೆ. ಮತ್ತು ಮಂಗಳ ಒಂದು ಕಲಹಕಾರಕ ಒಂದು ವ್ಯಾಜ್ಯಗಳಿದ್ದರೆ, ಲಿಟಿಗೇಷನ್ಸ್ ಇದ್ದರೆ, ಆರ್ಗ್ಯುಮೆಂಟ್ಸ್ ಇದ್ದರೆ ಅದರಲ್ಲೂ ಕೂಡ ಈ ಒಂದು ಜಯ ಪ್ರಾಪ್ತಿಯಾಗುತ್ತೆ. ಮತ್ತು ರಾಶಾಧಿಪತಿಯಾಗಿ ದಶಮ ಸ್ಥಾನಕ್ಕೆ ಬರುವುದರಿಂದ ಷಷ್ಠ್ಯಾಧಿಪತಿ ಕೂಡ ಆಗ್ತಾರೆ. ರೋಗ, ರೂಪು, ಋಣಶತ್ರು ಇದರಿಂದ ಇದರಿಂದ ನೀವು ಫೆಬ್ರವರಿ ತಿಂಗಳಲ್ಲಿ ವೃಷಭ ರಾಶಿಯವರು ಹೊರಗಡೆ ಬರ್ತೀರಾ. ಮತ್ತು ಪಂಚಮಾಧಿಪತಿ ಪೂರ್ವ ಪುಣ್ಯ ಅಧಿಪತಿ ಅಂದರೆ ಬುಧ ಗ್ರಹ ಕೂಡ ನಿಮಗೆ ದಶಮ ಸ್ಥಾನಕ್ಕೆ ಬರೋದ್ರಿಂದ ಹೆಚ್ಚು ಲಾಭ ತಂದುಕೊಡುತ್ತೆ. ಫೆಬ್ರವರಿ ತಿಂಗಳಲ್ಲಿ ಹೆಚ್ಚು ಅನುಕೂಲತೆಗಳು ನಿರ್ಮಾಣ ಆಗುತ್ತೆ. ಇಲ್ಲಿ ದ್ವಿತೀಯಾಧಿಪತಿ ಗುರು ಕೂಡ ಅಷ್ಟಮ ಮತ್ತು ಲಾಭಾಧಿಪತಿಯಾಗಿ ದ್ವಿತೀಯ ಸ್ಥಾನದಲ್ಲಿ ಗುರು ಭಗವಾನರು ಗುರುಬಲ ಹೊಂದಿರೋದ್ರಿಂದ ಅದು ಕೂಡ ಮುಂದುವರಿಕೆ ಒಳ್ಳೆಯದನ್ನು ಕೊಡುತ್ತೆ. ಮತ್ತು ಅದೇ ರೀತಿ ಇಲ್ಲಿ ಸೂರ್ಯನ ಒಂದು ಗೋಚಾರ ಕೂಡ ತುಂಬ ಒಳ್ಳೆಯ ಫಲ. ಯಾಕಂದರೆ ಒಂದು ಕೇಂದ್ರದ ಭಾವದ ಅಧಿಪತಿ ಇನ್ನೊಂದು ಕೇಂದ್ರಕ್ಕೆ ಹೋದಾಗ ಒಳ್ಳೆಯ ಫಲಗಳು ಅಂತ ಹೇಳ್ತೀವಿ. House of comfort in house of job ಅಂತ ತಗೊಂಡಾಗ ಸುಖ ಸ್ಥ ಮತ್ತು ಒಂದು ಕ ವಾಹನ ಖರೀದಿ ಸುಖ ಸ್ಥಾನ ಅಧಿಪತಿಯಾಗಿರುವಂಥ ಸೂರ್ಯಗ್ರಹರು ಕೂಡ ಒಳ್ಳೆಯದಾಗುತ್ತೆ. ವಿಶೇಷವಾಗಿ ಒಂದು ವೃಷಭ ರಾಶಿಯ ಸರ್ಕಾರಿ ಉದ್ಯೋಗದಲ್ಲಿರೋರು, ಸರ್ಕಾರಿ ಅರೆ ಸರ್ಕಾರಿ ಅಂದರೆ ಕಾಂಟ್ರಾಕ್ಟ್ ಬೇಸಿಸಲ್ಲಿರೋರಿಗೆ ಕೂಡ ಒಂದು ಒಳ್ಳೆ ಪರ್ಮನೆಂಟ್ ಆಗುವಂಥದ್ದು, ಅಥವಾ ಸರ್ಕಾರಿ ಹುದ್ದೆಗೆ ಸಂಬಂಧಪಟ್ಟಂಥ ಪ್ರಯತ್ನಗಳು ಪಡ್ತಾ ಇದ್ದರೆ ಅದು ಕೂಡ ಈ ಒಂದು ಅನುಕೂಲತೆಗಳಾಗಿರುತ್ತೆ. ಫೆಬ್ರವರಿ ತಿಂಗಳಲ್ಲಿ ಹೆಚ್ಚಾಗುತ್ತೆ ವೃಷಭ ರಾಶಿಯವರಿಗೆ. ಮತ್ತು ತಾವು ಕೇಳ್ದಂಗೆ ಒಂದು ಆಚರಣೆ ವಿಚಾರವಾಗಿ ನೋಡೋದಾದರೆ ಫೆಬ್ರವರಿ ಹದಿನಾಲ್ಕನೇ ತಾರೀಕು ಶನಿ ಪ್ರದೋಷ ಬರುವಂಥದ್ದು. ಶನಿವಾರ ಶನಿ ಪ್ರದೋಷ ಬಂದಾಗ ಏನಾಗುತ್ತೆ, ವಿಶೇಷ ಶಿವನ ಆರಾಧನೆಗೆ ಬಹಳ ಪ್ರಾಮುಖ್ಯತೆಯನ್ನು ಕೊಡಲಾಗಿದೆ, ಅದು ಒಳ್ಳೆಯದಾಗುತ್ತೆ. ಮತ್ತು ಹದಿನೈದನೇ ತಾರೀಕಂದು ಚಂದ್ರ ಸೌರ್ಯ ಮಹಾಶಿವರಾತ್ರಿ ಇರುವಂಥದ್ದು. ಸೊ ಇದು ಕೂಡ ಒಂದು ಫೆಬ್ರವರಿ ತಿಂಗಳಲ್ಲಿ ಆಚರಣೆ, ದೊಡ್ಡ ಆಚರಣೆ. ಯಾಕಂದರೆ ನೋಡಿ, ನಮ್ಮ ಸನಾತನ ಹಿಂದೂ ಪರಂಪರೆಯಲ್ಲಿ ನೋಡೋದಾದರೆ ಉತ್ತರಾಯಣ ಪುಣ್ಯಕಾಲದಲ್ಲಿ ಒಳ್ಳೆ ಹಬ್ಬಗಳ ಒಂದು ಸುಗ್ಗಿ ಕಾಲ ಅಂತ ಹೇಳ್ತೀವಿ. ಹೇಗೆ ಸುಗ್ಗಿ ಹಬ್ಬ ಸಂಕ್ರಾಂತಿಯಿಂದ ಪ್ರಾರಂಭ ಆದರೆ ಶಿವರಾತ್ರಿ ಆಗಿರ್ಬೋದು, ರಾಮನವಮಿ ಆಗಿರ್ಬೋದು, ಹನುಮಾನ್ ಜಯಂತಿ ಆಗಿರ್ಬೋದು, ನಮ್ಮ ಚಾಂದ್ರಮಾನ ಯುಗಾದಿ ಆಗಿರ್ಬೋದು, ಹೀಗೆ ಬ ಒಂದು ಅಕ್ಷಯ ತೃತೀಯ ಆಗಿರ್ಬೋದು, ಬಸವ ಜಯಂತಿ ಆಗಿರ್ಬೋದು, ಹತ್ತು ಹಲವು ಆಚರಣೆಗಳ ವಿಚಾರದಲ್ಲಿ ಫ್ಲೋ ಅಲ್ಲೇ ಬರುವಂಥದ್ದು.
ಹ್ಮ್ ಹ್ಮ್
ಆದರೆ ಫೆಬ್ರವರಿ ತಿಂಗಳಲ್ಲಿ ಈ ಎರಡು ಪ್ರಮುಖ ಆಚರಣೆಗಳು ಬರುತ್ತೆ.
ಓಕೆ ಗುರುಜಿ, ಇನ್ನು ರಾಶಿಯ ರಾಶಾಧಿಪತಿ ಗೋಚಾರ ಯಾವೆಲ್ಲ ಶುಭ ಫಲಗಳನ್ನ ವೃಷಭ ರಾಶಿಯವರಿಗೆ ತಂದು ಕೊಡ್ತಾ ಇದೆ, ಹೇಗೆ ಅಂತ?
ನೋಡಿ, ರಾಶಿಯ ರಾಶಾಧಿಪತಿಯಾದ ಶುಕ್ರ ಗ್ರಹರು ಷಷ್ಠಿಯಾಧಿಪತಿ ಕೂಡ ಆಗ್ತಾರೆ. ದಶಮ ಸ್ಥಾನಕ್ಕೆ ಬರೋದ್ರಿಂದ ಟೆಂತ್ ಹೌಸ್ ಅಂದರೆ ಹೌಸ್ ಆಫ್ ಜಾಬ್ ಅಂತ ಹೇಳ್ತೀವಿ. ವೃತ್ತಿಪರ ಅಭಿವೃದ್ಧಿ ಆಗಿರುವಂಥದ್ದು, ಮತ್ತು ಅಧಿಕಾರ ಮಿತ್ರರಿಂದ ಯಶಸ್ಸು ಸಿಗುವಂಥದ್ದು, ವ್ಯಾಪಾರ ವಹಿವಾಟುಗಳಲ್ಲಿ ಚೆನ್ನಾಗಾಗುವಂಥದ್ದು, ಅನೇಕ ಶ್ರೀಮಂತಿಕೆ ವಿಚಾರಗಳು ಲಭ್ಯ ಆಗುವಂಥದ್ದು, ಸುಖ ಸೌಖ್ಯ ವಿಚಾರಗಳಲ್ಲಿ ಹೆಚ್ಚಾಗಿ ಚಿಗುರೊಡೆಯುವಂಥದ್ದು, ಇನ್ನೂ ಹೆಚ್ಚಾಗುವಂಥದ್ದು. ಸ್ವಲ್ಪ ಪ್ರಯತ್ನ ಮಾತ್ರ ನಿಮ್ಮದು ಬೇಕಾಗಿರುತ್ತೆ. ಇಲ್ಲಿ ಏನಾಗುತ್ತೆ, ಮಂಗಳ ಗ್ರಹ ಕೂಡ ನಿಮಗೆ ಸಪ್ತಮಾಧಿಪತಿಯಾಗಿ ದಶಮ ಸ್ಥಾನಕ್ಕೆ ಬರುವಂಥದ್ದು ಅನುಕೂಲ ಕೊಡುತ್ತೆ. ಮತ್ತು Fourth lord in tenth house ಅಂತ ಹೇಳ್ತೀವಿ. ಅದರಿಂದ ವಾಹನ ಸೌಕರ್ಯ ತುಂಬ ಚೆನ್ನಾಗಾಗುತ್ತೆ. ವಾಹನ ಚಾಲಕರಾಗಿರ್ಬೋದು, ವಾಹನ ಮಾಲೀಕರಾಗಿರ್ಬೋದು. ಫೆಬ್ರವರಿ ಹದಿನಾಲ್ಕನೇ ತಾರೀಕು ನಂತರ ಸೂರ್ಯ ಭಗವಾನರು ಬರೋದ್ರಿಂದ ವಾಹನನ ನಂಬಿ ಅವಲಂಬಿತವಾಗಿ ಯಾರಾದರೂ ಒಂದು ಶೋರೂಮ್ ಇಟ್ಕೊಂಡಿದ್ದೀರಾ, ಒಂದು ಸರ್ವಿಸ್ ಸೆಂಟರ್ ಇಟ್ಕೊಂಡಿದ್ದೀರಾ, ವಾಹನಕ್ಕೆ ಸಂಬಂಧಪಟ್ಟಂಥ ಏನೇ ಒಂದು ಕೆಲಸ ಕಾರ್ಯಗಳು, ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಇಟ್ಕೊಂಡವರಿಗೆ ಒಂದು ವೃಷಭ ರಾಶಿಯವರಿಗೆ ಅನುಕೂಲತೆಗಳು ಹೆಚ್ಚಾಗುತ್ತೆ. ಇನ್ನು ವಿದ್ಯಾರ್ಥಿಗಳು ದ್ವಿತೀಯ ಪಂಚಮಾಧಿಪತಿಯಾದ ಬುಧ ಗ್ರಹರು ಕೂಡ ದಶಮ ಸ್ಥಾನಕ್ಕೆ ಬರೋದ್ರಿಂದ ವಿದ್ಯಾರ್ಥಿಗಳಲ್ಲಿ ಅಂಕಗಳಿಕೆ ತುಂಬ ಚೆನ್ನಾಗಾಗುತ್ತೆ. ಒಂದು ಒಳ್ಳೆ ಯಾವುದಾದ್ರೂ ಒಂದು ಕಾಲೇಜ್ಗೆ ಟ್ರೈ ಮಾಡ್ತಿದ್ದೀರಾ, ಈಗೇನು ಫೆಬ್ರವರಿ ಮಾರ್ಚ್ ಅಂತಂದರೆ ಈ ಒಂದು ಎಕ್ಸಾಮ್ ಟೈಮು, ಅಂದರೆ ಈಗ ಎಸ್ ಎಸ್ ಎಲ್ ಸಿ ಮುಗಿದು ಪಿ ಯು ಸಿ ಹೋಗ್ತಾ ಇರೋರು, ಪಿ ಯು ಸಿ ಮುಗಿದು ಡಿಗ್ರಿಗೆ ಹೋಗ್ತಾ ಇರೋರು, ಡಿಗ್ರಿಯಿಂದ ಪೋಸ್ಟ್ ಗ್ರ್ಯಾಜುಯೇಷನ್ ಹೋಗ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ಪರ್ವಕಾಲ ಅಂತ ಹೇಳ್ತೀವಿ.
ಹೌದು. ಹ್ಮ್ ಹ್ಮ್
ಸೊ ಇದು ಕೂಡ ದಶಮ ಸ್ಥಾನಕ್ಕೆ, ಅದು ಕೂಡ ಮಿತ್ರ ಭಾವಕ್ಕೆ, ಮಿತ್ರನ ಭಾವ ಅಂದರೆ ಈ ಬುಧ ಬಂದು ಶನಿ ಮನೆಗೆ ಬರೋದ್ರಿಂದ, ಬುಧ ಮತ್ತು ಶನಿ ಮಿತ್ರರಾಗಿರೋದ್ರಿಂದ ಅಲ್ಲಿ ಎಜುಕೇಷನ್ನಲ್ಲೂ ಕೂಡ ವೃಷಭ ರಾಶಿಯ ವಿದ್ಯಾರ್ಥಿಗಳಿಗೆ ಚೆನ್ನಾಗಾಗುತ್ತೆ.
ಹ್ಮ್ ಹ್ಮ್
ಆರೋಗ್ಯದ ವಿಚಾರದಲ್ಲಿ ಷಷ್ಠಿಯಾಧಿಪತಿ ನಿಮ್ಮ ರಾಶಾಧಿಪತಿನೇ ಆಗಿರೋದ್ರಿಂದ ಸ್ವಲ್ಪ ಕಾಳಜಿ ಇದ್ದರೆ ಒಳ್ಳೆಯದು. ಸ್ವಲ್ಪ ಸಣ್ಣ ಪುಟ್ಟ ಏರುಪೇರುಗಳಾಗುತ್ತೆ, ಹೊಟ್ಟೆಗೆ ಸಂಬಂಧಿತವಾಗಿರುವಂಥದ್ದು ಯಾವುದೇ ಸಮಸ್ಯೆ ಇಲ್ಲ. ಮತ್ತು ವ್ಯಾಪಾರ ವಹಿವಾಟುಗಳಲ್ಲಿ ಹೆಚ್ಚು ಅಭಿವೃದ್ಧಿ ಆಗುವಂಥದ್ದು, ವಿದೇಶ ಪ್ರಯಾಣಗಳಲ್ಲಿ ಹೆಚ್ಚು ಅನುಕೂಲತೆಯನ್ನು ಪಡ್ಕೊತೀರಾ. ಯಾಕಂದರೆ ಇಲ್ಲಿ ದಶಮಾಧಿಪತಿ ವ್ಯಯ ಸ್ಥಾನದಲ್ಲಿರುವಂಥದ್ದು, ವಿದೇಶದಲ್ಲಿರೋರು ವಿದೇಶ ವ್ಯವಹಾರಗಳನ್ನು ಮಾಡ್ತಿರುವಂಥ, ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡ್ತಿರುವಂಥ ವೃಷಭ ರಾಶಿಯವರಿಗೆ ತುಂಬ ಒಳ್ಳೆಯದಾಗುತ್ತೆ. ನೂತನ ವಸ್ತು, ವಾಹನ, ವಸ್ತ್ರ ಖರೀದಿ ಮಾಡೋರಿಗೆ ತುಂಬ ಒಳ್ಳೆಯ ಇದು ಅಂತ ಹೇಳ್ತೀವಿ. ಆಮೇಲೆ ಮನೆ ಕಟ್ಟಬೇಕು, ಮನೆ ಒಂದು ಸೈಟ್ ತೊಗೋಬೇಕು, ಮನೆ ಒಂದು ಖರೀದಿ ಮಾಡ್ಕೋಬೇಕು, ಒಂದು ಫ್ಲ್ಯಾಟ್ ನಿವೇಶನ ತೊಗೊಳ್ತಾ ಇರೋ ಪ್ಲ್ಯಾನ್ ಮಾಡ್ಕೊತಾ ಇದ್ದೀರಾ, ಅದು ಕೂಡ ಚೆನ್ನಾಗಿದೆ. ಕೆಲಸ ಕಾರ್ಯಗಳಲ್ಲಿ ಜಯಪ್ರಾಪ್ತಿ, ಹೂಡಿಕೆಗಳನ್ನು ನಿರೀಕ್ಷೆ ಮಾಡ್ಬೋದು ಫೆಬ್ರವರಿ ತಿಂಗಳಲ್ಲಿ. ಮತ್ತು ಈ ಟ್ರೈನಿಂಗು, ಟೀಚಿಂಗು, ಟ್ಯುಟೋರಿಯಲ್ಸ್ ಯಾರು ನಡೆಸ್ತಾ ಇದ್ದಾರೆ ಅವರಿಗೆ ತುಂಬ ಒಳ್ಳೆಯದಂತ ಹೇಳ್ತೀವಿ. ನೀವೇನಾದರೂ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ ವೃಷಭ ರಾಶಿಯವರು ಬರೀತಾ ಇದ್ದರೆ ಈ ಒಂದು ಮಾಸದಲ್ಲಿ ನೀವು ಅದಕ್ಕೆ ಸಂಬಂಧಪಟ್ಟಂಥ ತಯಾರಿ ಮಾಡ್ಕೋಬೋದು, ಒಳ್ಳೆಯ ಒಂದು ಇಂಪ್ರೂವ್ಮೆಂಟ್ ಇಲ್ಲ ಆಗುತ್ತೆ. ಮತ್ತು ಮಂಗಳ ಗ್ರಹ ಕೂಡ ಸಪೋರ್ಟಿವ್ ಆಗಿರುವಂಥದ್ದು. ಯಾವ ರೀತಿ ಅಂದರೆ ಕಲಹಕಾರಕ ಮಂಗಳ ಗ್ರಹ ಸಪ್ತಮ ಸ್ಥಾನದಲ್ಲಿ ಗೋಚರ ಆಗ್ತಿರೋದ್ರಿಂದ ಯಾವುದೇ ರೀತಿ ವ್ಯಾಜ್ಯವಾಗಿರ್ಬೋದು, ವ್ಯಾಜ್ಯಗಳು ದೂರ ಆಗುತ್ತೆ. ದೀರ್ಘಕಾಲಕ ಅನಾರೋಗ್ಯಗಳು ಕೂಡ ದೂರ ಆಗುವಂಥದ್ದು. ತಿಂಗಳ ಹಂತದಲ್ಲಿ ಏನಂದರೆ ಶುಕ್ರನ ಗೋಚಾರ ಹದಿಮೂರನೇ ತಾರೀಕು ಮತ್ತು ಸೂರ್ಯನ ಗೋಚಾರ ಏನಾಗ್ತಿದೆ ತಿಂಗಳ ಅಂತ್ಯದಲ್ಲಿ ವೃಷಭ ರಾಶಿಯವರಿಗೆ ಏನಾಗುತ್ತೆ, ಅತ್ಯಂತ ಸಡಗರ ಸಂತೋಷ ಪ್ರಾಪ್ತಿಯಾಗುವಂಥ ಒಂದು ಶುಭ ಪರ್ವಕಾಲ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ತುಂಬ ಬದಲಾವಣೆಗಳನ್ನು ನಿರೀಕ್ಷೆ ಮಾಡ್ಬೋದು ಅಂತ ಕಾಣಿಸ್ತಾ ಇದೆ.
ಸೊ ವೃಷಭ ರಾಶಿಯವರಿಗೆ ರಾಶಿಯ ರಾಶಾಧಿಪತಿಯ ಗೋಚಾರದಿಂದನೂ ಕೂಡ ಸಾಕಷ್ಟು ಅನುಕೂಲತೆಗಳು ಸಿದ್ಧಿಯಾಗ್ತಾ ಇದೆ ಅಂತ ಹೇಳಿ ಗುರೂಜಿಗಳು ತಿಳಿಸ್ಕೊಟ್ಟಿದ್ದಾರೆ. ಗುರೂಜಿ, ಇನ್ನು ವೃಷಭ ರಾಶಿಯಲ್ಲಿ ಬರ್ತಕ್ಕಂಥ ನಕ್ಷತ್ರಗಳೇನಿದೆ, ನಕ್ಷತ್ರಗಳ ಅನುಸಾರ ಫಲಗಳು ಏನಾದರೂ ಸಿದ್ಧಿಸುವಂತಹ ಅವಕಾಶಗಳು ಇದೆಯಾ? ಇನ್ನು ದೋಷಗಳು ಅಥವಾ ಏನಾದರೂ ಸಮಸ್ಯೆಗಳು ಬಂದಾಗ ವೃಷಭ ರಾಶಿಯವರು ಏನೇನು ಪರಿಹಾರ ಮಾಡ್ಕೊಳ್ಬೇಕು ಗುರೂಜಿ?
ನೋಡಿ, ಖಂಡಿತ ತಾವು ಕೇಳ್ದಂಗೆ ಬ ಬಹುಮುಖ್ಯವಾಗಿರುವಂಥದ್ದು ಮೂರು ನಕ್ಷತ್ರ, ಕೃತಿಕಾ, ರೋಹಿಣಿ, ಮೃಗಶಿರ ನಕ್ಷತ್ರ ಅಂತ ಬರುತ್ತೆ. ಸೊ ಕೃತಿಕಾ ನಕ್ಷತ್ರ ಎರಡು ಮೂರು ನಾಲ್ಕನೇ ಪಾದ ವೃಷಭ ರಾಶಿಯಲ್ಲಿ ಬರುವಂಥದ್ದು. ಸೊ ಇವರು ಸ್ವಲ್ಪ ಏನೇ ಒಂದು ಖರ್ಚು ವೆಚ್ಚಗಳನ್ನು ಸ್ವಲ್ಪ ಹೆಚ್ಚು ಜಾಗರೂಕತೆಯಿಂದ ಮಾಡಿ, ಯಾಕಂದರೆ ಸ್ವಲ್ಪ ಹಣಕಾಸಿನಲ್ಲಿ ಏರುಪೇರುಗಳಾಗ್ಬೋದು. ಮನೆಯ ಒಂದು ಏನಾದರೂ ಅಲಂಕಾರಿಕ ವಸ್ತುಗಳ ಖರೀದಿಗೆ ಸ್ವಲ್ಪ ಹಣ ವ್ಯಯಿಸ್ಬೋದು. ಮುಂದೆ ರೋಹಿಣಿ ನಕ್ಷತ್ರದವರ ವಿಚಾರದಲ್ಲಿ ನೋಡಬೇಕಾದ್ರೆ ಏನೇ ಒಂದು ಆತಂಕ ಕಾಡ್ತಾ ಇದೆ, ಇನ್ ಸೆನ್ಸ್ ಆಫ್ ಇನ್ಸೆಕ್ಯೂರಿಟಿ ಅಂತ ಹೇಳ್ತೀವಿ, ಡಿಪೆಂಡೆನ್ಸಿ ಅಂತ ಹೇಳ್ತೀವಿ, ಈ ತಿಂಗಳಲ್ಲಿ ನಿಮಗೆ ಕಡಿಮೆ ಆಗುತ್ತೆ ರೋಹಿಣಿ ನಕ್ಷತ್ರದವರಿಗೆ, ಇದು ಒಳ್ಳೆಯ ವಿಚಾರ. ಮತ್ತು ನಿಮ್ಮ ಒಂದು ಮೃಗಶಿರ ನಕ್ಷತ್ರದವರು, ಮುಂದಿನ ನಕ್ಷತ್ರದವರು, ಮನೆಯ ಸೀನಿಯರ್ ಸಿಟಿಜನ್ಸು ಸ್ವಲ್ಪ ಏನಾದರೂ ಹಳೆಯ ಒಂದು ಜನ ಜನಗಳಿರ್ತಾರೆ, ಅವರಿಗೆ ಸ್ವಲ್ಪ ಆತಂಕಗಳು ಜಾಸ್ತಿ ಆಗುತ್ತೆ ಅವರ ಆರೋಗ್ಯದ ಬಗ್ಗೆ. ಸ್ವಲ್ಪ ಅದ್ರ ಬಗ್ಗೆ ನೀವು ಸಮಾಧಾನದಿಂದ ಒಳ್ಳೆ ಡಾಕ್ಟರ್ನ ತೋರಿಸಿ ಅವರಿಗೆ ಟ್ರೀಟ್ ಮಾಡಿದ್ರೆ ಮೃಗಶಿರ ನಕ್ಷತ್ರದವರಿಗೆ ಒಳ್ಳೆಯದಿದೆ. ಮತ್ತು ಪರಿಹಾರಗಳಂತ ತಾವು ಕೇಳಿದ್ರಿ. ಸೊ ವೃಷಭ ರಾಶಿಯವರಿಗೆ ಆದಷ್ಟು ಒಂದು ರಾಹುವಿನ ಗೋಚಾರ ಏಕಾದಶ ದಶಮ ಭಾವದಲ್ಲಿ ಈ ನಾಲ್ಕು ಗ್ರಹಗಳ ಚತುರ್ಗ್ರಹ ಯೋಗ ಜೊತೆಗೆ ಆಗೋದ್ರಿಂದ ಆದಷ್ಟು ದುರ್ಗಾ ಮಂತ್ರಗಳನ್ನು ಹೇಳ್ಕೊಳ್ಳಿ. ಒಂದು ಒಂದು ಮಾಲೆ ಅಂದರೆ ನೂರೆಂಟು ಬಾರಿ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಿಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಈ ಮಂತ್ರವನ್ನು ಯಥೇಚ್ಛವಾಗಿ ಒಂದು ಮಾಲೆ ನೂರೆಂಟು ಬಾರಿ ಹೇಳೋದ್ರಿಂದ ತುಂಬ ಅನುಕೂಲತೆ ಆಗುತ್ತೆ. ಮತ್ತು ಆದಷ್ಟು ಈ ಒಂದು ಗುರು ಭಗವಾನರು ಕೂಡ ದ್ವಿತೀಯ ಭಾವದಲ್ಲಿ ಇರೋದ್ರಿಂದ ಆದಷ್ಟು ಹಳದಿ ಕಲರ್ ಒಂದು ಏನೋ ಒಂದು ಬಟ್ಟೆ ಆಗಿರ್ಬೋದು ಅಥವಾ ಒಂದು ಸ್ವೀಟ್ ಆಗಿರ್ಬೋದು ಹನ್ನೊಂದು ಗುರುವಾರದೊತ್ತು ಅಂದರೆ ಆದಷ್ಟು ಈಗೇನು ಈ ಒಂದು ವೃಷಭ ರಾಶಿಯವರಿಗೆ ಈ ಒಂದು ತೆ ಮಾಸದಲ್ಲೇ ತೊಗೊಂಡ್ರು ನಾಲ್ಕು ಗುರುವಾರ ಅಂತೂ ಸಿಕ್ಕೇ ಸಿಗುತ್ತೆ. ಅದಲ್ದಿರ ಮುಂದಿನ ತಿಂಗಳು ಕೂಡ ಆ್ಯಡ್ ಮಾಡಿಕೊಂಡು ಹನ್ನೊಂದು ಗುರುವಾರ ನೀವು ಹತ್ತಿರ ಇರುವಂಥ ಗಣಪತಿ ದೇವಸ್ಥಾನದಲ್ಲಿ ಒಂದು ಇದನ್ನು ಕೊಡಿ, ಸೇವೆಗೆ ಕೊಡಿ, ಅಥವಾ ಅಲ್ಲಿ ಯಾರು ಇರ್ತಾರೆ ಅವ್ರಿಗೆ ಹಂಚಿ, ಈ ರೀತಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಕೆಲವೊಂದು ಸೂಚನೆ ಆದಷ್ಟು ಏನಾಗುತ್ತೆ ಅಂತಂದರೆ ಈ ಒಂದು ವೃಷಭ ರಾಶಿಯವರು ಸ್ವಲ್ಪ ಹಾರ್ಶ್ ವರ್ಡ್ಸ್ನ ಯೂಸ್ ಮಾಡಬೇಡಿ, ಸ್ವಲ್ಪ ಸ್ಮೂತಾಗಿ ಮಾತಾಡಿ. ಇದರಿಂದ ಕೂಡ ಏನೇ ಇದಿದ್ರೂ ಕೂಡ ಆಗುತ್ತೆ. ಮತ್ತು ಶನಿವಾರದೊತ್ತು ಒಂದು ಯಾವುದು ಆಲದ ಮರ ಆಗಿರ್ಬೋದು ಅಥವಾ ಹಳ್ಳಿ ಮರಕ್ಕೆ ಸ್ವಲ್ಪ ನೀರನ್ನು ಎರೆಯೋದ್ರಿಂದ ಕೂಡ ತುಂಬ ಚೆನ್ನಾಗಾಗುತ್ತೆ.
ಗುರುಜಿ, ನೀವು ವೃಷಭ ರಾಶಿಯವರಿಗೆ ಕೊಡುವಂತಹ ವಿಶೇಷ ಸೂಚನೆ ಏನು?
ನೋಡಿ, ಆದಷ್ಟು ಗಾಜಿನ ಪದಾರ್ಥಗಳ ಇದು ಉಪಯೋಗ ಮಾಡಬೇಕಾದ್ರೆ ಎಚ್ಚರಿಕೆಯಿಂದ ಇರಿ ವೃಷಭ ರಾಶಿಯವರು. ಉದಾಹರಣೆಗೆ ನಿಮ್ಮ ಮನೆಯಲ್ಲಿ ಗಾಜಿನ ಒಂದು ಗ್ಲಾಸ್ ಇದ್ದರೆ, ಕುಡಿಯೋ ನೀರಿದ್ದರೆ ಏನೋ ಬಿದ್ದು ಒಡೆಯುವಂಥದ್ದಾಗಿರ್ಬೋದು, ಅಥವಾ ಅಲಂಕಾರಿಕ ವಸ್ತುಗಳು ಅಚಾನಕ್ಕಾಗಿ ಏನೋ ಬ್ರೇಕ್ ಆಗುವಂಥದ್ದಾಗಿರ್ಬೋದು. ಅದಕ್ಕೆ ಗಾಜಿನ ಏನಾದ್ರು ವಸ್ತುಗಳಿದ್ದರೆ ಈ ಒಂದು ಮಾಸದಲ್ಲಿ ಫೆಬ್ರವರಿ ತಿಂಗಳಲ್ಲಿ ಅದನ್ನು ಅವಾಯ್ಡ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ವೃಷಭ ರಾಶಿಯವರಿಗೆ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ ಹೇಗಿದೆ ಅಂತ ಹೇಳಿ ಗುರೂಜಿಗಳು ಸಹ ತಿಳಿಸ್ಕೊಟ್ಟಿದ್ದಾರೆ. ವೀಕ್ಷಕರೇ, ಇವತ್ತಿನ ದಿನದ ಪಂಚಾಂಗ ಮತ್ತೆ ದಿನ ಭವಿಷ್ಯ ಇವೆಲ್ಲದನ್ನ ಸಹ ನೋಡ್ತಾ ಹೋಗೋಣ. ಗುರುಜಿ, ಮೊದಲನೇದಾಗಿ ಇವತ್ತಿನ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ತಿಳಿಸ್ಕೊಡಿ.
ಇಪ್ಪತ್ತು ಜನವರಿ ಎರಡು ಸಾವಿರದ ಇಪ್ಪತ್ತಾರು ದ್ವಿತೀಯ ತಿಥಿ, ಶುಕ್ಲ ಪಕ್ಷ, ಶ್ರವಣ ನಕ್ಷತ್ರ ಇರುವಂಥದ್ದು, ಸಿದ್ಧಿಯೋಗ, ಬಾಲವಕರಣ ಮತ್ತು ವಾರ ಮಂಗಳವಾರ. ಸೊ ಇದರ ಒಂದು ಬೆಂಗಳೂರಿನ ಕಾಲಮಾನ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಆರು ಗಂಟೆ ನಲವತ್ತೇಳು ನಿಮಿಷಕ್ಕೆ ಸೂರ್ಯೋದಯ ಆದರೆ ಆರು ಗಂಟೆ ಹದಿಮೂರು ನಿಮಿಷಕ್ಕೆ ಸೂರ್ಯಾಸ್ತ ಆಗುವಂಥದ್ದು. ಇವತ್ತಿನ ಮುಹೂರ್ತ ಭಾಗದಲ್ಲಿ ಬಂದರೆ ರಾಹುಕಾಲ ಮೂರು ಗಂಟೆ ಇಪ್ಪತ್ತೆರಡು ನಿಮಿಷದಿಂದ ನಾಲ್ಕು ಗಂಟೆ ನಲವತ್ತೆಂಟು ನಿಮಿಷ, ಯಮಗಂಡ ಕಾಲ ಒಂಬತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಹನ್ನೊಂದು ಗಂಟೆ ಐದು ನಿಮಿಷ, ಗುಳಿಕ ಕಾಲ ಹನ್ನೆರಡು ಗಂಟೆ ಮೂವತ್ತೊಂದು ನಿಮಿಷದಿಂದ ಒಂದು ಗಂಟೆ ಐವತ್ತಾರು ನಿಮಿಷ, ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಅಂತ ನೋಡೋದಾದರೆ ಹನ್ನೆರಡು ಗಂಟೆ ಎಂಟು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ನಾಲ್ಕು ನಿಮಿಷವಾಗಿರುವಂಥದ್ದು.
ಗುರುಜಿ, ಇವತ್ತಿನ ದಿನದ ವಿಶೇಷತೆ ಏನಾದರೂ ಇದ್ರೆ ತಿಳಿಸ್ತೀರಾ?
ನೋಡಿ, ಮಂಗಳವಾರ ಮಂಗಳಮಯವಾದ ವಾರ. ಇಷ್ಟೊಂದು ಧನುರ್ಮಾಸ ಕಳೆದ ನಂತರ ಪ್ರಸ್ತುತ ಮಾಘ ಮಾಸ ಆಗಿರ್ಬೋದು, ಫಾಲ್ಗುಣ ಮಾಸ ಆಗಿರ್ಬೋದು, ಒಂದು ಒಳ್ಳೆಯ ಮಾಸ ಅಂತ ಹೇಳ್ತೀವಿ ಅಂದರೆ ಶುಭ ಕಾರ್ಯಗಳಿಗೆ. ಅದರಲ್ಲೂ ಮಂಗಳವಾರ ಈ ಮಂಗಳ ಒಂದು ವ್ಯಾಜ್ಯ ನಿರ್ವಹಣೆ ಒಂದು ಇದು ಮಾಡುವಂಥ ಗ್ರಹ ಅಂತ ನಾವು ತಗೊತೀವಿ. ಅಂದರೆ ವ್ಯಾಜ್ಯನ ಕ್ಲಿಯರ್ ಮಾಡುವಂಥ ಗ್ರಹ. ಏನಾದರೂ court case litigation, out of court settlement, ಒಂದು ವಾದ ವಿವಾದಗಳ ಒಂದೇನೋ ಚರ್ಚೆ ಇದ್ದರೆ ಮಂಗಳವಾರದೊತ್ತು ಮಾಡಿಕೊಂಡ್ರೆ ಅದು ಬಗೆಹರುವಂಥ ಲಕ್ಷಣ. ಅದನ್ನು ಇವತ್ತು ನಮ್ಮ ವೀಕ್ಷಕರು ಉಪಯೋಗಿಸ್ಕೋಬೋದು.
ಪಂಚಾಂಗ ಮತ್ತೆ ತಿಥಿಯನ್ನ ತಿಳಿದುಕೊಂಡ್ರಿ ವೀಕ್ಷಕರೇ. ಈಗ ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಮೇಷರಾಶಿ.
ಮೇಷರಾಶಿಯವರು ನೋಡಿ, ಇಂದು ಮನೋರಂಜನಾ ಕ್ರೀಡಾ ಚಟುವಟಿಕೆಗಳು, ಹೊರಾಂಗಣ ಕಾರ್ಯಕ್ರಮಗಳು ಒಳಗೊಂಡಿರುತ್ತೆ. ನಿಮಗೆ ನೀವು ಹಣಕಾಸಿನ ಲಾಭ ತರುವ ಅದ್ಭುತವಾದ ಹೊಸ ಕಲ್ಪನೆಯನ್ನು ಇವತ್ತು ಪ್ರಸ್ತುತಪಡಿಸ್ತೀರಾ.
ಮೇಷರಾಶಿಯ ನಂತರ ಮುಂದಿನ ರಾಶಿ ವೃಷಭ ರಾಶಿ.
ವೃಷಭ ರಾಶಿಯವರು ಹೆಚ್ಚು ಆಶಾವಾದಿಗಳ ಆಗಲು ನಿಮ್ಮನ್ನು ನೀವು ಪ್ರೇರೇಪಿಸಿಕೊಳ್ಳಿ. ಇಂದು ವಿಶ್ವಾಸ, ನಮ್ಯತೆಯನ್ನು ಹೆಚ್ಚಿಸಲು ಅದೇ ಸಮಯದಲ್ಲಿ ಸ್ವಲ್ಪ ಭಯ, ದ್ವೇಷ, ಅಸೂಯೆ, ಸೇಡಿನಂಥ ನಕಾರಾತ್ಮಕ ಭಾವನೆಗಳಿದ್ದನ್ನು ಬಿಟ್ಟು ಬಿಡಿ. ಇದರಿಂದ ನಿಮಗೆ ಒಂದು ಪಾಸಿಟಿವ್ ಜೀವನ ಇವತ್ತು ಸ್ಟಾರ್ಟ್ ಆಗುತ್ತೆ.
ವೃಷಭ ರಾಶಿಯ ನಂತರ ಮುಂದಿನ ರಾಶಿ ಮಿಥುನ ರಾಶಿ.
ನೀವು ವಿರಾಮದ ಸಂತೋಷವನ್ನು ಇವತ್ತು ಅನುಭವಿಸಲಿದ್ದೀರಿ. ಇಂದು ಸಾಲಗಾರರು ನಿಮಗೆ ಹೇಳಿದ ಹಾಗೆ ನಿಮ್ಮ ಖಾತೆಗೆ ಹಣ ಸೇರಿಸಬಹುದು, ಸಮಯ ಕೂಡ ನಿಮಗೆ ನೀಡಬಹುದು.
ಹಾಗೆ ಮುಂದಿನ ರಾಶಿ ಕರ್ಕಾಟಕ ರಾಶಿಯವರಿಗೆ ಇವತ್ತಿನ ಮಂಗಳವಾರದ ದಿನ ಭವಿಷ್ಯ ಏನಿದೆ ನೋಡೋಣ.
ಇಂದು ನಿಮ್ಮ ವ್ಯಕ್ತಿತ್ವ ಒಂದು ಸುಗಂಧದಂತೆ ಕೆಲಸ ಮಾಡುತ್ತೆ. ರಾತ್ರಿ ವೇಳೆಯಲ್ಲಿ ನೀವು ಹಣದ ಪ್ರಯೋಜನವನ್ನು ಪಡೆಯುವ ಪೂರ್ತಿ ಸಹಾಯತೆ ಇದೆ. ಯಾಕಂದರೆ ನಿಮ್ಮ ಮೂಲಕ ಕೊಟ್ಟಿರುವ ಹಣ ಇಂದು ನಿಮಗೆ ಮರಳಿ ಸಿಗುವಂಥ ಒಂದು ಒಳ್ಳೆಯ ದಿನ.
ಕರ್ಕಾಟಕ ರಾಶಿಯ ನಂತರ ಮುಂದಿನ ರಾಶಿ ಸಿಂಹ ರಾಶಿ.
ರಾಶಿಯವರು ನೋಡಿ, ನಿಮ್ಮ ವ್ಯಕ್ತಿತ್ವವನ್ನು ಸುಧಾರಿಸಲು ಗಂಭೀರವಾದ ಪ್ರಯತ್ನ ಇವತ್ತು ಮಾಡಿ, ನಿಮಗೆ ಒಳ್ಳೆಯದಾಗುತ್ತೆ. ಹಣದ ಸಂಬಂಧಿಸಿದ ಯಾವುದೇ ವಿಷಯ ಸ್ವಲ್ಪ ನ್ಯಾಯದ ನ್ಯಾಯಾಲಯದಲ್ಲಿ ಏನಾದ್ರು ಪ್ರಕರಣ ಸಿಕ್ ಸಿಲುಕಿಕೊಂಡಿದ್ದರೆ ಇಂದು ನೀವು ವಿಜಯವನ್ನು ಪಡೆಯಬಹುದು ಮತ್ತು ಹಣದ ಲಾಭ ಕೂಡ ಇವತ್ತು ಪಡ್ಕೊತೀರಾ.
ಸಿಂಹ ರಾಶಿಯ ನಂತರ ಮುಂದಿನ ರಾಶಿ ಕನ್ಯಾ ರಾಶಿ.
ನಿಮ್ಮ ಸುತ್ತಲಿನ ಜನ ನಿಮಗೆ ತುಂಬ ಬೇಡಿಕೆ ಇದ್ದರೂ ಕೂಡ ನಿಮ್ಮನ್ನು ಗಮನಿಸ್ತಿರ್ತಾರೆ. ನೀವು ಸಾಧ್ಯವಾಗಿರುವುದಕ್ಕಿಂತ ಹೆಚ್ಚು ಮಾಡಲು ಒಪ್ಕೊಳ್ಳಬೇಡಿ ಮತ್ತು ಇತರರನ್ನು ಸಂತೋಷಪಡಿಸಲು ನಿಮ್ಮನ್ನು ನೀವು ಒತ್ತಡ ಹಾಕಿಕೊಳ್ಳಬೇಡಿ. ಆರಾಮಾಗಿರಿ, ದಿನ ಚೆನ್ನಾಗಿರುತ್ತೆ.
ಕನ್ಯಾ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ನೋಡಿದ್ವಿ. ಮುಂದಿನ ರಾಶಿ ತುಲಾ ರಾಶಿಯ ಬಗ್ಗೆ ತಿಳ್ಕೊಳ್ಳೋದಕ್ಕೂ ಮುಂಚೆ ಗುರುಜಿ ನಮಗೆ ವಾಟ್ಸಪ್ನಲ್ಲಿ ಬಂದಿರುವಂತಹ ಪ್ರಶ್ನೆ ಇದೆ, ತಗೊಂಡ್ಬಿಡೋಣ.
ಖಂಡಿತ.
ಗುರುಜಿ ಇವರ ಹೆಸರು ತಿಲಕ್ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ.
ತಿಲಕ್, ಓಕೆ.
ಹೌದು. ಜನ್ಮ ದಿನಾಂಕ ನಾಲ್ಕು ಮೂರು ಸಾವಿರದ ಒಂಬೈನೂರ ತೊಂಬತ್ತು.
ಹ್ಞೂ ಹ್ಞೂ ನಾಲ್ಕು ಮೂರು ತೊಂಬತ್ತು. ಓಕೆ.
ಗುರುಜಿಯವರು ಜನ್ಮ ಸಮಯವನ್ನು ತಿಳಿಸಿಲ್ಲ.
ಹ್ಞೂ
ಜನ್ಮ ಸಮಯದಲ್ಲಿ ನನಗೆ ಕನ್ಫ್ಯೂಷನ್ಸ್ ಇದೆ ಅಂತ ಹೇಳಿ ಹೇಳಿದ್ದಾರೆ.
ಓಕೆ.
ಹಾಗೆ ಜನ್ಮಸ್ಥಳ ಕಲಬುರ್ಗಿ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಇವರು ಕೇಳ್ತಾ ಇರುವಂಥ ಪ್ರಶ್ನೆ ಜಾಬ್ ಚೇಂಜ್ ಮತ್ತು ಕರಿಯರ್ ಇನ್ಸ್ಟೆಬಿಲಿಟಿ ಬಗ್ಗೆ ಕೇಳ್ತಾ ಇದ್ದಾರೆ ಗುರುಜಿ.
ಓಕೆ. ನೋಡಿ, ತಿಲಕ್ ಅವರು ಸ ಭಾನುವಾರ ಹುಟ್ಟಿದ್ದು.
ಮೃಗಶಿರ ನಕ್ಷತ್ರ ಮತ್ತು ವೃಷಭ ರಾಶಿ, ಕರ್ಕಾಟಕ ಲಗ್ನ. ಸೊ ನಡೀತಾ ಇರುವಂಥ ಗ ದಶಾಭುಕ್ತಿ ಗುರು ಮಹಾದಶನಲ್ಲಿ ಚಂದ್ರ ಅಂತರ್ದಶೆ ನಡೀತಾ ಇದೆ. ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ಇದೇ ಜರುಗ್ತಾ ಇರುವಂಥದ್ದು, ಈ ಜೂನ್ವರೆಗೂ ಇರುತ್ತೆ. ಅಲ್ಲಿವರೆಗೂ ಜಾಬಲ್ಲಿ ಸ್ವಲ್ಪ ಏರುಪೇರುಗಳು, ಇನ್ಸ್ಟೆಬಿಲಿಟಿ ಮತ್ತು ಹಣಕಾಸಿನ ತೊಂದರೆಗಳಾಗ್ತಿರುವಂಥದ್ದು. ವ್ಯಯಭಾವದಲ್ಲಿ ಗುರು ಭಗವಾನರಿದ್ದಾರೆ. ಜೂನ್ವರೆಗೂ ವೇಟ್ ಮಾಡಿ, ಜೂನ್ ನಂತರ ಬರುವಂಥ ದಶಾಭುಕ್ತಿಗಳು ಚೆನ್ನಾಗಾಗುತ್ತೆ. ಅಲ್ಲಿವರೆಗೂ ಆದಷ್ಟು ಗುರುವಾರ ಗುರುವಾರ ಗುರು ರಾಘವೇಂದ್ರ ಸ್ವಾಮಿ ದೇವಸ್ಥಾನ, ದತ್ತಾತ್ರೇಯ ಸ್ವಾಮಿ ದೇವಸ್ಥಾನ, ಇವ್ರಿಗೆ ಮನೆಗೆ ಯಾವ್ದು ಹತ್ತಿರ ಇರುತ್ತೋ ಅದನ್ನು ಹೋಗುವಂಥದ್ದು. ಮತ್ತು ಓಂ ಬೃಹಸ್ಪತೇ ನಮಃ ಅಂತ ಜಪಗಳನ್ನು ದಿನಾಲು ನೂರೆಂಟು ಬಾರಿ ಮಾಡ್ಕೊಳ್ಳುವಂಥದ್ದು ಇವರಿಗೆ ಅನುಕೂಲತೆಗಳನ್ನು ತಂದುಕೊಡುತ್ತೆ. ಚಿಂತೆ ಇಲ್ಲ, ಜೂನ್ ಎರಡು ಸಾವಿರದ ಇಪ್ಪತ್ತಾರ ನಂತರ ಒಳ್ಳೆಯ ಯೋಗ ಇದೆ. ಅದರಲ್ಲಿ ಜಾಬ್ ಚೇಂಜ್ ವಿಚಾರವಾಗಿ, ಸ್ಟೆಬಿಲಿಟಿ ವಿಚಾರವಾಗಿ ಖಂಡಿತ ಸಿಗುತ್ತೆ.
ತಿಲಕ್ ಅವರೇ, ನೀವು ನಮ್ಮ ಸಂಚಿಕೆಯನ್ನು ವೀಕ್ಷಿಸಿದ್ರೆ ಗುರೂಜಿಗಳು ಸಹ ನಿಮ್ಮ ಪ್ರಶ್ನೆಗೆ ಉತ್ತರವನ್ನು ನೀಡಿದ್ದಾರೆ. ಪರಿಹಾರ ಭಾಗವಾಗಿ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಗುರೂಜಿ ನಾವು ಇವಾಗ ತುಲಾರಾಶಿಯ ಬಗ್ಗೆ ದಿನ ಭವಿಷ್ಯವನ್ನು ನೋಡಬೇಕು.
ನಿಮ್ಮ ಭಯವೆಂಬ ಒಂದು ದೈತ್ಯನ ಜೊತೆ ಹೋರಾಡಲು ಸಿದ್ಧವಾಗುತ್ತಿದ್ದ ನಿಮ್ಮ ಆಲೋಚನೆಗಳು ಸಕಾರಾತ್ಮಕವಾಗಿ ರೂಪಿಸಿಕೊಳ್ಳಿ. ಇದರಿಂದ ದಿನ ಚೆನ್ನಾಗಿರುತ್ತೆ.
ತುಲಾರಾಶಿಯ ನಂತರ ಮುಂದಿನ ರಾಶಿ ವೃಶ್ಚಿಕ ರಾಶಿ.
ಆಪ್ತ ಸ್ನೇಹಿತನ ಸಹಾಯದಿಂದ ಕೆಲವು ವ್ಯಾಪಾರಿಗಳಿಗೆ ಹಣದ ಲಾಭವಾಗುವ ಸಾಧ್ಯತೆ ಇದೆ. ಹಣ ನಿಮ್ಮ ಅನೇಕ ಸಮಸ್ಯೆಗಳನ್ನು ಇವತ್ತು ದೂರ ಮಾಡುತ್ತೆ.
ವೃಶ್ಚಿಕ ರಾಶಿಯ ನಂತರ ಮುಂದಿನ ರಾಶಿ ಧನುರಾಶಿ.
ಯಾವುದೇ ಸಹಾಯವಿಲ್ಲದೆ ನೀವು ಹಣವನ್ನು ಗಳಿಸಲು ಸಮರ್ಥರಾಗಿರ್ತೀರಿ. ನೀವು ಸಂತೋಷವನ್ನೇನು ಯಾವುದೇ ರೀತಿ ಮುಂದೂಡೋದು ಬೇಕಾಗಲ್ಲ. ವ್ಯವಹಾರಿಕವಾಗಿ ಇವತ್ತು ನಿಮಗೆ ಒಳ್ಳೆಯ ದಿನ.
ಧನುರಾಶಿಯ ನಂತರ ಮುಂದಿನ ರಾಶಿ ಮಕರ ರಾಶಿ.
ನಿಮ್ಮ ದಯಾಳು ಪ್ರಕೃತಿ ಅನೇಕ ಸಂತೋಷದ ಕ್ಷಣಗಳನ್ನು ತಂದುಕೊಡುತ್ತೆ. ತ್ವರಿತ ಹಣ ಪಡೆಯುವ ಬಯಕೆ ಎಂದು ನೀವು ಹೊಂದಿರ್ತೀರ.
ಮಕರ ರಾಶಿಯ ನಂತರ ಮುಂದಿನ ರಾಶಿ ಕುಂಭರಾಶಿ.
ನಿಮ್ಮ ಆರೋಗ್ಯ ಸಮಸ್ಯೆ ಒಂದು ಪ್ರಮುಖ ಕೆಲಸ ಮಾಡಲು ಸಾಧ್ಯವಾಗದೆ ಹಿನ್ನಡೆ ಆಗ್ತಾ ಇರುತ್ತೆ. ಅದಕ್ಕೆ ಸ್ವಲ್ಪ ಒತ್ತಡದಿಂದ ಮುಕ್ತವಾಗಿರಿ, ದಿನ ಚೆನ್ನಾಗಿರುತ್ತೆ.
ಕುಂಭರಾಶಿಯ ನಂತರ ಮುಂದಿನ ಹಾಗೂ ಕೊನೆಯ ರಾಶಿ ಮೀನರಾಶಿ.
ಶಾಂತವಾದ ಅದ್ಭುತವಾದ ದಿನ, ಮನಸ್ಥಿತಿ ಚೆನ್ನಾಗಿರುತ್ತೆ. ಯಾವುದೇ ರೀತಿ ಸಮಸ್ಯೆ ಇವತ್ತು ನಿಮಗೆ ಕಾಡೋದಿಲ್ಲ.
ಇಲ್ಲಿಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಮುಕ್ತಾಯ ಆಗಿದೆ. ವೀಕ್ಷಕರೇ, ನಿಮ್ಮ ನಿಮ್ಮ ರಾಶಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಂಗಳವಾರದ ದಿನ ಭವಿಷ್ಯವನ್ನು ನೀವು ಸಹ ತಿಳಿದುಕೊಂಡಿದ್ದೀರಾ. ಹಾಗೆ ಈಗ ಪ್ರಶ್ನಾ ಸಮಯ ಭಾಗದಲ್ಲಿ ಮತ್ತೊಂದು ಕೊನೆಯ ಪ್ರಶ್ನೆ ಇದೆ, ತಗೊಳ್ಳೋಣ. ಗುರುಜಿ ತಗೊಳ್ಬೋದಾ?
ಖಂಡಿತ.
ಇವರು ತಮ್ಮ ಹೆಸರನ್ನ ತಿಳಿಸ್ತಾ ಇದ್ದಾರೆ ಗುರುಜಿ, ಪುನೀತ್.
ಓಕೆ,
ಜನ್ಮ ಸಮಯ ಹೇಳ, ಜನ್ಮ ದಿನಾಂಕ ಹೇಳ್ತೀನಿ.
ಹ್ಞೂ ಹೇಳಿ.
ಇಪ್ಪತ್ತೊಂದು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು.
ಓಕೆ.
ಜನ್ಮ ಸಮಯ ಎರಡು ಗಂಟೆ ಮೂವತ್ತೈದು ನಿಮಿಷ ಪಿ ಎಮ್ಗಳಲ್ಲಿ.
ಹ್ಞೂ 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 ಹ್ಞೂ
ಜನ್ಮಸ್ಥಳ ಬಂದು ಹಾಸನ್.
ಹ್ಞೂ ಹ್ಞೂ
ಇವರು ಹೋಮ್ ಕನ್ಸ್ಟ್ರಕ್ಷನ್ ಮತ್ತು ಲ್ಯಾಂಡ್ ಪರ್ಚೇಸ್ ಬಗ್ಗೆ ಕೇಳ್ತಾ ಇದ್ದಾರೆ ಗುರುಜಿ. ಮೊದಲು ನಾವು ಜಾಗವನ್ನು ಪರ್ಚೇಸ್ ಮಾಡಬೇಕಂತ ನೋಡಿದ್ದೀವಿ, ಅದನ್ನು ತಗೊಳ್ಬೋದಾ ಆ್ಯಂಡ್ ಅಲ್ಲಿ ಮನೆ ಕಟ್ಬೋದಾ ಅಂತ ಹೇಳಿ ಕೇಳ್ತಾ ಇದ್ದಾರೆ.
ಓಕೆ, ಪ್ರಶ್ನೆ ಕಳಿಸಿರೋ ವಿಚಾರವಾಗಿ ಗುರುವಾರ ಹುಟ್ಟಿರುವಂಥದ್ದು ಮೃಗಶಿರ ನಕ್ಷತ್ರ. ಸೊ ಇಲ್ಲಿ ನಿಮಗೆ ಮನೆ ತ ಕಟ್ಟಿಸುವಂಥ ವಿಚಾರ, ಜಾಗ ತಗೊಳ್ಳೋದು ಅಂತ ವಿಚಾರ. ಚತುರ್ಥ ಭಾವಾಧಿಪತಿ ತುಂಬ ಚೆನ್ನಾಗಿದ್ದಾರೆ. ಚತುರ್ಥಾಧಿಪತಿ ಸಪ್ತಮ ಸ್ಥಾನದಲ್ಲಿರುವಂಥದ್ದು ಒಳ್ಳೆಯದು. ಕೇಂದ್ರಾಧಿಪತಿ ಇನ್ನೊಂದು ಕೇಂದ್ರದಲ್ಲಿ ಒಳ್ಳೆಯ ಫಲಗಳನ್ನು ಕೊಡ್ತಾರೆ. ದಶಾಭುಕ್ತಿ ಅಂತ ತಗೊಂತೀವಿ. ಇವರಿಗೆ ನಡೀತಾ ಇರೋದು ಗುರು ದಶೆ ನಡೀತಿದೆ. ಅದರಲ್ಲಿ ಚಂದ್ರ ಭುಕ್ತಿ ನಡೀತಿದೆ. ಆದರೆ ಚಂದ್ರ ಇವರಿಗೆ ಪ ಪಂಚಮಾಧಿಪತಿ ಷಷ್ಠ ಭಾವದಲ್ಲಿ ರೋಗ ರಿಪು ಋಣು ಶತ್ರು ಅಂತ ಹೇಳಿದ್ವಿ ಈ ಒಂದು ಡಿಸ್ಕಷನ್ ಟಾಪಿಕಲ್ಲಿ. ಸೊ ಅದೇನಾಗುತ್ತೆ ಅಂದರೆ ಇವ್ರಿಗೆ ಸ್ವಲ್ಪ ಸಾಲಗಳು ಜಾಸ್ತಿ ಬರುತ್ತೆ. ಅದಕ್ಕೆ ಇವರು ಏಪ್ರಿಲ್ವರೆಗೂ ವೇಟ್ ಮಾಡಲಿ. ಇದೇ ತಿಂಗಳು ಏಪ್ರಿಲ್, ಈಗ ಈಗೇನು ಇನ್ನೇನು ನಾವು ಜನವರಿ ತಿಂಗಳಲ್ಲಿ ಇರುವಂಥದ್ದು, ಏಪ್ರಿಲ್ ತಿಂಗಳಂದರೆ ಇನ್ನೊಂದು ಎರಡು ತಿಂಗ್ ಎರಡು ಮೂರು ತಿಂಗಳು.
ಹೌದು.
ಸೊ ಅದಾದ ನಂತರ ಗುರು ಮಹಾದಶೆ ಮಂಗಳ ಅಂತರ್ದಶೆಯಲ್ಲಿ ತುಂಬ ಚೆನ್ನಾಗಿದೆ. ಆವಾಗ ಅನುಕೂಲತೆಗಳು ಹೆಚ್ಚಾಗುತ್ತೆ. ಆ ಟೈಮಲ್ಲಿ ಇವರು ಪ್ರಯತ್ನ ಪಡ್ಬೋದು. ಆದಷ್ಟು ಅದಕ್ಕೆ ತಕ್ಕಂಥ ಪರಿಹಾರ ದಶಾ ಕೂಡ ಇದು ನಡೀತಾ ಇರೋದ್ರಿಂದ ಗುರುದಶೆ, ಗುರುವಿಗೆ ಸಂಬಂಧಪಟ್ಟಂಥ ಓಂ ಬೃಹಸ್ಪತೇ ನಮಃ ಅಂತ ಒಂದು ಇದು ಮಾಡುವಂಥದ್ದು ಒಳ್ಳೆಯದು. ಆದರೆ ಸಾಧ್ಯವಾದರೆ ಕಲ್ಲಳ್ಳಿಯಲ್ಲಿರುವಂಥ ಭೂವರಾಹ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿ ಹೋಗಿ ಒಂದು ಪೂಜೆ ಮಾಡಿಸ್ಕೊಂಡು ಬರುವಂಥದ್ದು, ಅಲ್ಲಿನ ಮಣ್ಣು ತಂದು ಇವ್ರ ಕ್ಷೇತ್ರ ಎಲ್ಲಿ ಇವ್ರದ್ದು ಇದಿದೆ ಪ್ಲಾಟ್ ಏನಿದೆ ಅಲ್ಲಿ ಮನೆ ಕಟ್ಸೋದಕ್ಕೆ ಅನುಕೂಲ, ಅಲ್ಲಿಂದ ಇಟ್ಟಿಗೆ ಪೂಜೆ ಮಾಡಿಸ್ಕೊಂಡು ಬರುವಂಥದ್ದು, ಈ ರೀತಿ ಮಾಡಿಕೊಂಡ್ರೆ ಇವ್ರಿಗೆ ಅನುಕೂಲತೆ ಹೆಚ್ಚಾಗುತ್ತೆ.
ಸೊ ನಮಗೆ ಪ್ರಶ್ನೆಯನ್ನ ಕಳುಹಿಸಿದ್ರಿ, ನೀವು ಸಹ ಈ ಸಂಚಿಕೆಯನ್ನ ವೀಕ್ಷಿಸಿದ್ರೆ ಆ ಪ ಗುರೂಜಿಗಳು ಹೇಳಿರುವಂಥ ಪರಿಹಾರವನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯ ಕೊನೆ ಭಾಗಕ್ಕೆ ಬಂದಿದ್ದೀವಿ. ಗುರೂಜಿ ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ಅನೇಕ ವಿಚಾರಗಳನ್ನ ನಮ್ಮ ವೀಕ್ಷಕರಿಗೆ ತಿಳಿಸೋದ್ರ ಜೊತೆಗೆ ವೃಷಭ ರಾಶಿಯ ಒಂದು ಫೆಬ್ರವರಿ ತಿಂಗಳ ಸಂಪೂರ್ಣ ಮಾಸ ಭವಿಷ್ಯವನ್ನು ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ರಾಶಿಯೊಂದಿಗೆ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.